ಶಕ್ತಿ ಯೋಜನೆ ಅತ್ಯದ್ಭುತ ಯಶಸ್ವಿಯಾಗಿದೆ. ಅದಕ್ಕೆ ವಿಶ್ವಮಟ್ಟದ ಮಾನ್ಯತೆ ಸಿಕ್ಕಿದೆ, ವಿಶ್ವಮಟ್ಟದ ಗೌರವ ಸಿಕ್ಕಿದೆ. ವರ್ಲ್ಡ್ ರೆಕಾರ್ಡ್ನಲ್ಲಿಯೂ ಸಹಿತ ಅತ್ಯಂತ 500 ಕೋಟಿ ಪ್ರಯಾಣವನ್ನು ಆದಂಥ ಒಂದು ವಿಷಯವನ್ನು ಪ್ರಸ್ತಾಪಿಸಿ ಅದನ್ನು ಗೋಲ್ಡನ್ ಲೆಟರ್ನಲ್ಲಿ ಬರೀತಕ್ಕಂಥ ಕೆಲಸ ಇವತ್ತಾಗಿದೆ. ಇದೆಲ್ಲ ಆಗಿದೆ ಅಂದ್ರೆ ಇದಕ್ಕೆ ಯಾರ ಕಾರಣ? ಸಾರಿಗೆ ನೌಕರರು. ಆ ನೌಕರರನ್ನೇ ಸಂಪೂರ್ಣವಾಗಿ ಅಲಕ್ಷ್ಯ ಮಾಡಿ ಸುಮಾರು 38 ತಿಂಗಳದ ಹಿಂಬಾಕಿಯನ್ನು ಕೊಡಲಾರ್ದೆ, ಅದರಲ್ಲಿ 2-3 ಸಲ ನೆಗೋಷಿಯೇಷನ್ ಕರೆದು ಅದು ವಿಫಲ ಆಯಿತು. ಅದಕ್ಕೂ ಸಹಿತ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು 2017-18ರಲ್ಲಿ ಏನು ಅವರ ಮಗನಿಗೆ ಒಂದು ಅನಾನುಕೂಲ ಆಯಿತು, ಅವಾಗ ಹೋಗುವಾಗ ಏರ್ಪೋರ್ಟ್ನಲ್ಲಿ 12.5% ಹೆಚ್ಚು ಮಾಡಿದ್ದನ್ನು ಅವಸರದಲ್ಲಿ ಮಾಡಿದ್ದನ್ನು ಬಿಟ್ಟರೆ ಇವತ್ತಿನವರೆಗೂ ಸಹಿತ ಅಗ್ರಿಮೆಂಟ್ನ ರೀಕನ್ಸಿಡರ್ ಮಾಡುವಂಥದ್ದು, ಹೆಚ್ಚು ಮಾಡುವಂಥದ್ದು ಮಾಡಿಲ್ಲ. ಈ ಒಂದು ಅನಾನುಕೂಲನ ಸರಿಪಡಿಸ್ಕೊಳ್ಳಿಕ್ಕೆ ನಾವು ಯಾವ ರೀತಿ ಹೋರಾಟ ಮಾಡಬೇಕು, ಯಾವ ರೀತಿ ನಾವು ಸ್ಪಂದನೆ ಮಾಡಿ ಸರ್ಕಾರವನ್ನು ಮನವೊಲಿಸಬೇಕು, ಹೋರಾಟದ ಬಿಸಿ ಹೆಚ್ಚು ಮನವೊಲಿಸಬೇಕು ಅನ್ನುವಂಥ ಒಂದು ದೃಷ್ಟಿಕೋನ ಇಟ್ಕೊಂಡು ಇದೇ ತಿಂಗಳು ಬರ್ತಕ್ಕಂಥ 15ನೇ ತಾರೀಕಿಗೆ ಧಾರವಾಡದ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ಒಂದು ಚಿಂತನ ಮಂಥನ ಸಭೆಯನ್ನ ಒಕ್ಕೂಟದ ವತಿಯಿಂದ ನಾವು ಮಾಡಿದ್ದೇವೆ. ಈ ಒಕ್ಕೂಟದಲ್ಲಿ ಭಾಗವಹಿಸ್ತಕ್ಕಂಥವ್ರ ಯಾದಿಯನ್ನು ನಿಮಗೆಲ್ಲ ನಾವು ಆಲ್ರೆಡಿ ಸಾದರಪಡಿಸಿದ್ದೇವೆ. ಒಕ್ಕೂಟ ಮಾಡತಕ್ಕಂಥ ಉದ್ದೇಶ ಅಂತಂದ್ರೆ 15ನೇ ತಾರೀಕಿಗೆ ಏನು ಸಂಘಟನೆಗಳು ಅಲ್ಲಲ್ಲಿ ಬೇರೆ ಬೇರೆ ಭಿನ್ನಾಭಿಪ್ರಾಯಗಳನ್ನ ಒಂದು ಸರ್ಕಾರ ಯಾವಾಗಲೂ, ನಾನು ಒಂದೆರಡು ಸಲ ಸಾರಿಗೆ ಸಚಿವರ ಜೊತೆಗೆ ಮಾತಾಡಿದಾಗ, ಇಲ್ಲ ನೀವು ಒಗ್ಗಟ್ಟಾಗಿ ನಾವಿದ್ದಾಗ ನೀವು ನಮ್ಮ ಬಗೆಹರಿಸುವಂತ ಕೆಲಸ ನೀವು ಮಾಡಬೇಕು ಅಂತ ನಾವು ವಿನಂತಿ ಮಾಡಿಕೊಂಡಾಗ ಸಹಸ ಅಂದ್ರೆ ಅವರು, ಇಲ್ಲ ವಕೀಲರ ನಾವು ಆಡಳಿತ ನಡೆಸಬೇಕು, ನೀವು ಒಗ್ಗಟ್ಟು ನೀವು ಮಾಡಿದ್ರೆ ನಮ್ಮ ಆಡಳಿತ ನಡೆಸೋದು ಕಷ್ಟ ಆಗುತ್ತೆ. ಅಂದ್ರೆ ಯಾವಾಗಲೂ ಸಹಿತ ನಮ್ಮ ಒಕ್ಕೂಟ ಇರ್ತಕ್ಕಂಥದ್ದು ಸಾರಿಗೆ ಸಂಸ್ಥೆಯ ಕೆಲಸ ಮಾಡ್ತಕ್ಕಂಥ ನೌಕರರಿರ್ತಕ್ಕಂಥವನ್ನ 2-3 ಪೀಸಾಗಿ ಮಾಡಿ ಈ ಹೋರಾಟಕ್ಕೆ ಬರಲಾರ್ದಂಥ ವ್ಯವಸ್ಥೆಯನ್ನ ಸರ್ಕಾರ ಇವತ್ತು ಮಾಡ್ತಾ ಇದೆ. ಆ ಒಂದು ಕಾರಣಕ್ಕೆ ನಾವು ಇವತ್ತು ಏನ್ ಮಾಡ್ತೀವಿ, ಎಲ್ಲರೂ ಒಗ್ಗಟ್ಟಾಗಿ ನಿಮ್ ನಿಮ್ಮ ಸಂಘಟನೆ ನಿಮ್ ಜೊತೆಗಿರ್ಲಿ, ನಿಮ್ ನಿಮ್ಮ ಪದಾಧಿಕಾರಿಗಳು ನಿಮ್ ಜೊತೆಗಿರ್ಲಿ, ವಿಚಾರ ಒಂದೇ ಆಗುವಂತ ಒಂದು ವಿಚಾರ ಸಂಕಿರಣ ಮಾಡೋಣ, ಎಲ್ಲರೂ ಒಗ್ಗಟ್ಟಾಗಿ ಸರ್ಕಾರದ ಮೇಲೆ ಒತ್ತಡ ತರಲಿಕ್ಕೆ ಏನ್ ಮಾಡೋಣ ಅನ್ನುವಂತ ಒಂದು ಕಾರ್ಯಕ್ರಮವನ್ನ 15ನೇ ತಾರೀಕಿಗೆ ನಾವು ಮಾಡ್ತಾ ಇದ್ದೀವಿ. ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು, ಎಲ್ಲ ಸಾರಿಗೆ ಇಲಾಖೆಯ ಸಂಘಟನೆಗಳ ಪದಾಧಿಕಾರಿಗಳು ಮತ್ತು ವಿಶೇಷವಾಗಿ ಸಾರಿಗೆ ನೌಕರರು 1,20,000 ಏನಿದೆ, ಯಾವ್ಯಾವ ಡಿಪೋದಲ್ಲಿ ಕೆಲಸ ಮಾಡ್ತಾರೆ, ಯಾವುದೂ ಅನಾನುಕೂಲ ಆಗೋದು ಬೇಡ. ಪ್ರತಿನಿಧಿತ್ವದೊಳಗೆ ಒಂದು ಡಿಪೋದಿಂದ 2ರಿಂದ 5 ಜನ ಭಾಗವಹಿಸಿ ಈ ಒಂದು ಚಿಂತನ ಮಂಥನದಲ್ಲಿ ತಾವೆಲ್ಲ ತಮ್ಮ ತಮ್ಮ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಒಂದು ಒಟ್ಟು ನಿರ್ಧಾರಕ್ಕೆ ಬರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಈ ಒಂದು ನಾಡಿನ ಕಾರ್ಯಕ್ರಮದಲ್ಲಿ ಆಗಬೇಕು ಅನ್ನುವಂಥ ಚಿಂತನೆಯನ್ನ ಇವತ್ತು ನಾವೆಲ್ಲ ನಾಯಕರುಗಳು ಮಾಡಿಕೊಂಡಿದ್ದೀವಿ. ಆ ಪ್ರಯುಕ್ತ ತಾವು ದಯವಿಟ್ಟು ನಮ್ಮ ಈ ಒಕ್ಕೂಟ ಏನಿದೆ, ಇದು ಮಾಡ್ತಕ್ಕಂಥ ಕಾರ್ಯಕ್ರಮ, ಆ ಕಾರ್ಯಕ್ರಮಕ್ಕೆ ತಾವು ಸಹಿತ ಬರಬೇಕು. ಈ ಮುಖಾಂತರ ತಮಗೂ ಆಹ್ವಾನ ಕೊಡ್ತಾ ಇದ್ದೀವಿ. ಅಲ್ಲಿ ಆಗ್ತಕ್ಕಂಥ ಚರ್ಚೆ ಬಗ್ಗೆನೂ ತಮಗೆ, ಅದಾದ ನಂತರ ನಾವು ಏನ್ ನಿರ್ಧಾರ ತಗೋತೀವಿ ಅನ್ನೋದನ್ನ ಮತ್ತೆ ನಾವು ಪತ್ರಿಕಾಗೋಷ್ಠಿ ಮಾಡೋದ್ರ ಮುಖಾಂತರ ತಮ್ಮ ಮುಖಾಂತರ ರಾಜ್ಯ ಸರ್ಕಾರಕ್ಕೆ, ಸಾರಿಗೆ ಸಚಿವರಿಗೆ, 4 ನಿಗಮಗಳಿಗೆ ಯಾವ ರೀತಿ ನಾವು ಮಾಡ್ತೀವಿ ಅನ್ನೋದನ್ನ ಸಾದರಪಡಿಸ್ತಕ್ಕಂಥ ಕೆಲಸವನ್ನ ನಾವು ಮುಂದೆ ಮಾಡ್ತೀವಿ. ತಮ್ಮ ಮುಖಾಂತರ ಮತ್ತೊಮ್ಮೆ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ತಾವು ಸಹಿತ, ಇದೊಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಆದ್ದರಿಂದ ರಾಜ್ಯ ಮಟ್ಟದಲ್ಲಿ ಇದು ಬಿತ್ತರಿಸ್ತಕ್ಕಂಥ 4 ನಿಗಮದ ನೌಕರಸ್ಥರಿಗೆ ಇದು ಮುಟ್ಟತಕ್ಕಂಥ ಕೆಲಸ ತಾವು ಮಾಡಬೇಕು, ಇದನ್ನು ಬಿತ್ತರಿಸಬೇಕು ಅಂತ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. 38 ತಿಂಗಳದ್ದು ಹಿಂಬಾಕಿಯನ್ನು ಕೊಡಬೇಕಂತ ನಾವು ವಿನಂತಿ ಮಾಡಿಕೊಂಡಾಗ, ಇಲ್ಲ ನಮ್ಮದು ಹಿಂದಿನ ಸರ್ಕಾರ ಅವಧಿದು ನಾವು ಕೊಡೋದಲ್ಲ, 14 ತಿಂಗಳದ್ದು ಮಾತ್ರ ಕೊಡ್ತೀವಿ ಅಂತೇಳಿ ಈಗ 2 ತಿಂಗಳಾಯಿತು, ಅದನ್ನೂ ಸಹಿತ ಕೊಡ್ತಾ ಇಲ್ಲ. ನೀವೇ ಹೇಳಿದ್ದನ್ನು ಕೊಡಬೇಕಲ್ಲ. ಹೋಗ್ಲಿ, ದೀಪಾವಳಿ ಬರ್ತಾ ಇದೆ, ದೀಪಾವಳಿಗೆ ಒಂದು ಏನಾದರೂ ನೀವು ಕೊಡಬೇಕಲ್ಲ. 4-5 ದೀಪಾವಳಿಯಲ್ಲಿ ನೀವು ಯಾವುದೇ ಒಂದು ಅನುಕೂಲನೂ ಸಹಿತ ಸಾರಿಗೆ ನೌಕರರಿಗೆ, ಕಾರ್ಮಿಕರಿಗೆ ನೀವು ಮಾಡಿಲ್ಲ. ಆ ಕಾರಣಕ್ಕೆ ಇವೆಲ್ಲವುಗಳನ್ನು ಕ್ರೋಢೀಕರಿಸಿ ಚಿಂತನೆ ಮಾಡ್ತಕ್ಕಂಥ ಎಲ್ಲ ಸಂಘಟನೆಗಳ ಪ್ರಮುಖರು, ವಿಭಾಗವಾರು ಮತ್ತು ಘಟಕವಾರು ಮತ್ತು ಏನು ಪ್ರತಿಯೊಂದು ಡಿಪೋದಿಂದ ಪ್ರತಿನಿಧಿತ್ವ ಸಭೆಯನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ.
ರಾಜ್ಯದ
ಆ ಮೂಲಕ ಏನು ಚಿಂತನೆ ಮಾಡಬೇಕು, ಸರ್ಕಾರಕ್ಕೆ ಏನು ಹೇಳಬೇಕು, ಸರ್ಕಾರದ ಜೊತೆಗೆ ನಾವು ಏನು ಮಾತಾಡಬೇಕು ಮತ್ತು ನಮ್ಮ ಯಶಸ್ವಿಗೆ ಯಾವ ರೀತಿ ನಾವು ಹೋರಾಟ ಮಾಡಬೇಕು ಅನ್ನೋದನ್ನು ಆ ಸಂದರ್ಭದಲ್ಲಿ ನಾವು ಚರ್ಚೆ ಮಾಡಿ ಒಂದು ನಿರ್ಧಾರ ತಗೊಂಡು ನಂತರ ಸರ್ಕಾರಕ್ಕೆ ಏನು ಮಾಡಬೇಕು ಅನ್ನೋದನ್ನು ಮತ್ತೆ ಪತ್ರಿಕೆಗೆ ಬಂದು ನಾವು ತಿಳಿಸ್ತೀವಿ. ನಿಮ್ಮ ಮುಖಾಂತರ ನಾವು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಎಲ್ಲ ರಾಜ್ಯದಲ್ಲಿರ್ತಕ್ಕಂಥ 1,22,000 ಸಾರಿಗೆ ನೌಕರರ ಪರವಾಗಿ ಅವರ ಡಿಪೋದಿಂದ ಪ್ರತಿನಿಧಿತ್ವವನ್ನು ಎಲ್ಲರನ್ನೂ ಕಳಿಸಬೇಕು, ಈ ಚಿಂತನೆಯಲ್ಲಿ ಭಾಗವಹಿಸಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವೆಲ್ಲ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. Thank you. ಆ ಭಾಗವನ್ನು ನೀವು ಈಡೇರಿಸ್ತಾ ಇಲ್ಲ. ಜೊತೆಗೆ ಏನು ರಾಜ್ಯ ಸರ್ಕಾರ ಮತ್ತು ಸಾರಿಗೆ ಸಚಿವರಿಗೆ ನಾನು ಕಳಕಳಿಯಿಂದ ಬೇಡ್ಕೊಳ್ಳೋದಿಷ್ಟೇ, ಏನು ಇವತ್ತು ಶಕ್ತಿ ಯೋಜನೆ ವಿಶ್ವ ಮಟ್ಟದಲ್ಲಿ ನಿಮಗೆ ಗರಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದೆ. ಸುಮಾರು 500 ಕೋಟಿ ಸಾರಿಗೆ ಏನು ನೀವು ವ್ಯವಸ್ಥೆ ಬಳಕೆ ಆಗಿದೆ ಶಕ್ತಿ ಯೋಜನೆಯಲ್ಲಿ, ಆ ಒಂದು ವಿಶ್ವ ದರ್ಜೆಯಲ್ಲಿ ಬರ್ತಕ್ಕಂಥ ನಿಮಗೆ ಗರಿ ಏನಿದೆ, ಆ ಗರಿ ಕಾರಣೀಕರ್ತರಾದವರು ಸಾರಿಗೆ ನೌಕರರು ಅನ್ನೋದು ನಿಮ್ಗೆ ಗಮನಕ್ಕಿಲ್ಲ. ಅದಕ್ಕೆ ಇನ್ನಾದರೂ ನೀವು ಈ ಬಗ್ಗೆ ಹೆಚ್ಚು ನಿಗಾ ವಹಿಸಿ ಸರ್ಕಾರ ಮುತುವರ್ಜಿ ವಹಿಸಿ ಈಡೇರದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ನಾವು ಏನು ಮಾಡಬೇಕು ಅನ್ನೋದನ್ನು ನಿರ್ಧರಿಸೋದಕ್ಕೆ 15ನೇ ತಾರೀಕಿಗೆ ವಿದ್ಯಾವರ್ಧಕ ಸಭೆ ಕರೆದಿದ್ದೇವೆ. ನಿಮ್ಮ ಮುಖಾಂತರ ನಾನು ಸಾರಿಗೆ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ 1,22,000 ನೌಕರರಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಚಿಂತನೆಗೆ ಎಲ್ಲರೂ ಸಹಕಾರ ಮಾಡಿ. ಏನು ಪ್ರತಿನಿಧಿತ್ವ ಐತಿ, ಆ 15ನೇ ತಾರೀಕಿಗೆ ಮುಂಜಾನೆ 10 ಗಂಟೆಗೆ ವಿದ್ಯಾವರ್ಧಕ ಸಂಘಕ್ಕೆ ಬಂದು ಸಭೆಯಲ್ಲಿ ಹಾಜರಾಗಿ ತಮ್ಮ ಚಿಂತನೆಗಳನ್ನು ವ್ಯಕ್ತಪಡಿಸ್ಬೇಕಂತ ನಿಮ್ಮ ಮುಖಾಂತರ ವಿನಂತಿ ಮಾಡ್ತೀನಿ. PH ನೀರು.